ಬನ್ನಿ ಸ್ನೇಹಿತರೆ, ಇವತ್ತು ನಾವು ಗೋಧಿ ಬೆಳೆ ಬೆಳೆದಿದ್ದೀವಿ. ಅದರೊಳಗೆ ಈ ಗೋಧಿ ಬೆಳೆ ಒಳಗೆ ನಾವು ಮೊದಲು ಮುನ್ ಏನೇನು ಮಾಡಿದ್ವಿ ಅಥವಾ ಗೋಧಿ ಬೆಳಿಬೇಕಾದ್ರೆ ಇಷ್ಟು ಈಗ ಸುಮಾರು ಇದು ಒಂದು ಮೂರರಿಂದ ಒಂದು ಮೂರಡಿ ಒಂದು ಜಾಗದೊಳಗೆ ಬಂದ್ರೆ ಮೂರುವರೆ ಫೂಟ್ ತನಕ ಒಂದೊಂದು ಕಡೆ ಬಂದೈತಿ. ನೋಡ್ಬೋದು, ಇಲ್ಲಿ ಅರ್ಧ ಎತ್ತರದವರೆಗೂ ಗೋಧಿ ಬಂದಿದೆ ಬೆಳೆ. ಈ ಬೆಳೆ ಹೀಗೆ ಬರೋದಕ್ಕೆ ನಾವು ಏನೇನು ಗೊಬ್ಬರ ಹಾಕಿದ್ವಿ ಮತ್ತು ಉಳುಮೆ ಹೇಗೆ ಮಾಡ್ಕೊಂಡ್ವಿ ಅನ್ನೋದನ್ನು ಇವತ್ತು ಸಂಪೂರ್ಣವಾಗಿ ವಿವರವಾಗಿ ನೋಡೋಣ. ಮೊದಲು ಉಳುಮೆ ಮಾಡಿದ್ವಿ, ನೇಗಿಲು, ನಂತರ ಕೆಲವೊಂದು ಕಡೆ ಕಲ್ಟಿವೇಟ್ರ್ ಅಂತಾರೆ. ನಾವು ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ನಾವು ಹರಗೋದು ಅಂತೀವಿ. ಹಾಗೆ ಮೊದಲು ನಾವು ಬಲರಾಮ ಅಂತಲೂ ಕರೀತಾರೆ ಕೆಲವೊಂದು ಕಡೆ, ನಮ್ಮ ಕಡೆ ಏನಂದರೆ ಮಡಿಕೆ ಅಂತಾರೆ. ಈ ರೀತಿ ಹೊಡೆದು ಮಡಿಕೆಯಿಂದ ಉಳುಮೆ ಮಾಡಿ ನಂತರ ಅಥವಾ ಬಲರಾಮಿಂತ್ರ ಉಳುಮೆ ಮಾಡಿ ನಂತರ ಅದನ್ನು ಕಲ್ಟಿವೇಟ್ರ್ ಮಾಡಿ ನಂತರ ಆಮೇಲೆ ಅದನ್ನು ದಿಂಡಿನ ಕುಂಟೆಯಂತ್ರ ಹರಗಿದ್ದೀವಿ. ಹರಗಿ ಸಾಫ್ ಮಾಡಿ ಅಥವಾ ನೆಲವನ್ನು ಲೆವೆಲ್ ಮಾಡಿಕೊಂಡು ಅಂಕುರ್ ಗೋಧಿ ಬೀಜನ ಎಷ್ಟು ಅಂದರೆ ಈ ಸಾಲಿನಿಂದ ಸಾಲಿಗೆ ನೋಡ್ಬೋದು ನೀವು, ಸಾಲಿನಿಂದ ಸಾಲಿಗೆ ತೋರಿಸ್ತೀನಿ ನೋಡಿ, ನೀಟಾಗಿ ಕಾಣಿಸುತ್ತೆ. ಸಾಲಿನಿಂದ ಸಾಲಿಗೆ ಹದಿನಾಲ್ಕು ಇಂಚಿ ಡಿಫ್ರೆನ್ಸ್ ಇಟ್ಕೊಂಡು ಎತ್ತಿನಿಂದ ನಾವು ಬಿತ್ತ ಬಿತ್ತಿದ್ದಲ್ಲ, ಇದು ಟ್ಯಾಕ್ಟ್ರನಿಂದ ಬಿತ್ತಿದ್ದೀವಿ. ಅಲ್ಲಿ ಮೊದಲಿಗೆ ಮೊದಲನೇ ಗೊಬ್ಬರವಾಗಿ ಅದಕ್ಕೆ ಕಾಂಪ್ಲೆಕ್ಸ್ ಕೊಟ್ಟಿದ್ದೀವಿ. ನಾವು ಎಲ್ಲ ಜಾಸ್ತಿ ರೈತರು ಡಿ ಎ ಪಿ ಕೊಡ್ತಾರೆ, ನಾವು ಡಿ ಎ ಪಿ ಕೊಟ್ಟಿಲ್ಲ ಇಲ್ಲಿ. ಹತ್ತೊಂಬತ್ತು ಹತ್ತೊಂಬತ್ತು ಕೊಟ್ಟಿವಿ. ಹತ್ತೊಂಬತ್ತು ಹತ್ತೊಂಬತ್ತು ಅಂದರೆ ಇಲ್ಲಿ ಯೂರಿಯಾ ಮತ್ತು ಫಾಸ್ಫರಸ್ ಮತ್ತು ಪೊಟ್ಯಾಶ್ ಸಮ ಪ್ರಮಾಣದಲ್ಲಿ ಸಿಗೋದ್ರಿಂದ ನನ್ನ ಅನಿಸಿಕೆಯ ಪ್ರಕಾರ ಗೋಧಿ ಇಷ್ಟೊಂದು ಹೈಟು ಮತ್ತು ತೆನೆ ಕೂಡ ನೋಡ್ಬೋದು ನೀವು, ತುಂಬ.
ತುಂಬ ಚೆನ್ನಾಗಿ ಬಂದಿದೆ ತೆನೆ. ಇನ್ನೂ ಕಾಳುಗಚ್ಚು ಸಮಯ, ಈಗ ಅಲ್ಲಿ ನೀರು ಕೊಡ್ತಾ ಇದ್ದೀವಿ, ನೋಡ್ಬೋದು. ಇನ್ನು ಪೂರ್ತಿ ಕಾಳು ಕಚ್ಚಿಲ್ಲ, ಇದು ಕಾಳು ಬಂದಿಲ್ಲ, ಕಾಳು ಈಗ ಮೂಡ್ತಾ ಇದೆ ತೆನೆಯಲ್ಲಿ. ಸುಮಾರು ಚೆನ್ನಾಗಿ ಬಂದಿದೆ ಹೀಗೆ ಮಾಡಿದ್ರಿಂದ. ನಂತರ ನಾನು ಏನು ಹೇಳ್ತಾ ಇದ್ದೆ ಅಂದರೆ, ಮೊದಲು ಹತ್ತೊಂಬತ್ತು ಹತ್ತೊಂಬತ್ತು ಗೊಬ್ಬರ ಕೊಟ್ಟ ನಂತರ ಇಪ್ಪತ್ತು ಒಂದರಿಂದ ಇಪ್ಪತ್ತೈದು ದಿನದೊಳಗಾಗಿ ಯೂರಿಯಾ ಎರಡು ಪ್ಯಾಕೆಟ್ ಯೂರಿಯಾ ಮತ್ತು ಒಂದು ಕೆ ಜಿ ಹ್ಯೂಮಿಕ್, ಅಂದರೆ ಒಂದು ಸಾವಿರ ಗ್ರಾಮ್ ಹ್ಯೂಮಿಕ್ಕನ್ನು ಕೊಟ್ಟಿದ್ದೀವಿ. ನಂತರ ಇವಾಗ ನಲ್ವತ್ತೈದು ಅಂದರೆ ತೊಂಬತ್ತು ಕೆ ಜಿ ಯೂರಿಯಾ ಇವಾಗ ಕೊಡಬೇಕು ಈ ಸದ್ಯದಲ್ಲಿ. ಈಗ ತುಂಬ ಬೆಳೆ ಚೆನ್ನಾಗಿ ಬಂದಿದೆ. ಹೀಗೆ ನೀವು ಕೂಡ ಮಾಡ್ಬೋದು. ಮೊದಲು ಕಾಂಪ್ಲೆಕ್ಸ್ ಯಾವುದಾದ್ರೂ ಕೊಡ್ಬೋದು ನೀವು, ಹತ್ತೊಂಬತ್ತು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಜೀರೋ ಮೂರು ಅಥವಾ ಹತ್ತು ಇಪ್ಪತ್ತಾರು ಇಪ್ಪತ್ತಾರು. ಅಂದರೆ ಡಿ ಎ ಪಿ, ನನ್ನ ಅನಿಸಿಕೆ ಪ್ರಕಾರ ಡಿ ಎ ಪಿ ಗೊಬ್ಬರ ನೀವು ಕೊಡೋದಕ್ಕಿಂತ ಕಾಂಪ್ಲೆಕ್ಸ್ ಗೊಬ್ಬರ ಕೊಡೋದ್ರಿಂದ ಈ ರೀತಿ ಬೆಳೆ ಚೆನ್ನಾಗಿ ಬರುತ್ತೆ ಅಂತ ನಾ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.